ವರ್ಷ ಬಂದಿದ್ದೆ ಜಾತ್ರೆಗೆ ನೀನ ನೋಡಕ ಮೈಲಾಪುರ ದೇವಸ್ಥಾನ. ನಿನ್ನ ಗಂಡ ಇದ್ದ ನಿನ್ನ ಬಾಜುನ, ಆದರೂ ನೋಡಿ ನಕ್ಕೆಲ್ಲ ನನ್ನ ಚಿನ್ನ.
ಹಲೋ ಫ್ರೆಂಡ್ಸ್, ಸೊ ನೀವು ಮೊದಲಾಗಿ ವಿಡಿಯೋ ನೋಡಿರ್ಬೋದು. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಂತ ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಅಲೈಟ್ ಮೋಷನ್ ಲಿಂಕ್ ಅಂತ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ನಾನು ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಬೇಕಾಗುತ್ತೆ. ಸೊ ನೀವು ಕಟ್ ಮಾಡದೆ ಎಂಡುವರೆಗೆ ನೋಡಿ, ನೀವು ಯಾವ ಥರ ಮಾಡೋದು ಅಂತ ನಿಮಗೆ ಕಂಪ್ಲೀಟ್ ಗೊತ್ತಾಗುತ್ತೆ, ಓಕೆನಾ? ಸೊ ಈಗ ಕಾಣ್ತಿಲ್ಲ ಪ್ರಾಜೆಕ್ಟು, ಈ ಥರ ಪ್ರಾಜೆಕ್ಟ್ ಬರುತ್ತೆ. ನೀವು ಯೂಟ್ಯೂಬ್ಲಿಂದ ಮಾಡ್ಕೊಂಡ್ರೆ ಈ ಪ್ರಾಜೆಕ್ಟ್ ಮೇಲೆ ಲಿಂಕ್ ಒತ್ತಿ, ಸೊ ಇದೇ ಥರ ಮುಂದ್ಗಡೆ ಹೋಗಿ. ಸೊ ನಾನು ಈ ವಿಡಿಯೋದಲ್ಲಿ ಎಲ್ಲ ಲೇಡೀಸ್ ಫೋಟೋ ಮಾತ್ರ ಕಂಪ್ಲೀಟ್ ಇದೆ. ಸೊ ಲೇಡೀಸ್ ಫೋಟೋ ಇದೆ, ಸೊ ದೇವ್ರದ್ದು ಇದೆ. ಸೊ ಇಲ್ಲಿ ಲೇಡೀಸ್ದಿದೆ, ಜೆಂಟ್ಸ್ ಇಬ್ಬರದ್ದಿದೆ. ಇದನ್ನು ಅಷ್ಟೇ ಬಿಟ್ಟಿದ್ದೀರಿ. ಸೊ ಇಲ್ಲಿ ಲೇಡೀಸ್ದಿದೆ. ಸೊ ಇಲ್ಲಿ ಕಾಣ್ತಿದ್ದಲ್ಲ ಕೈನ್ ಮಾಸ್ಟರ್ ಲೋಗೋ, ಲೋಗೋ ಮಾತ್ರ ಒಂದು ಮಾತ್ರ ಹಾಕಿದ್ದೀನಿ. ಇದನ್ನು ಹೇಗೆ ಫೋಟೋ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಕಾಣುತ್ತಿಲ್ಲ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ನಿಮ್ಮ ಫೋಟೋ ಯಾವ ಇಷ್ಟ ಆಗುತ್ತೆ ಆ ಫೋಟೋ ಹಾಕೋಬೇಕಾಗುತ್ತೆ. ನಾನು ಸಿಂಪಲ್ ಏನೋ ಫ್ರಂಟ್ ಫೋಟೋ ಹಾಕೋತೀನಿ. ಈ ಥರ ನೀವು ಹಾಕೋಬೇಕಾಗುತ್ತೆ. ನೋಡ್ಮೇಲೆ ಯಾವ ಥರ ಬಂದಿದೆ ಅಂತ.
ಬಂದಿದ್ದೆ ಜಾತ್ರೆಗೆ ನೀನ ನೋಡಕ ಮೈಲಾಪುರ ದೇವಸ್ಥಾನ.
ಸೊ ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ಇದೇ ಥರ ನಿಮಗೆ ಯಾವುದೋ ಒಂದು ಸಾಂಗ್ ಆಗಲಿ ಇಷ್ಟ ಆದರೆ, ವಿಡಿಯೋ ಆಗಲಿ ಸಾಂಗ್ ಆಗಲಿ ನಿಮ್ಗೆ ಇಷ್ಟ ಆದರೆ ನಾನು ವಾಟ್ಸಪ್ಪಲ್ಲಿ ಆಗಲಿ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಆಗಲಿ ಶೇರ್ ಮಾಡಿ, ನಾನು ತಪ್ಪದೇ ಮಾಡ್ತೀನಿ, ಓಕೆನಾ? ಸೊ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಮೇಲ್ಗಡೆ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಮೊದಲಾಗಿ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಗೆ ಓಕೆ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ, ವಿಡಿಯೋದಲ್ಲಿ ಹೇಗೆ ಬರುತ್ತಂತಲೂ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಸ್ವಲ್ಪ ಒಂದು ನಿಮಿಷ ಹೇಳಿದೆ, ಒಂದು ನಿಮಿಷ ನಿಂತ್ಕೊಳ್ಳಿ. ಹಾಗೆ ನಿಮಗೆ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನಿಮಗೆ ಅಕಸ್ಮಾತ್ ವಿಡಿಯೋ ಇಷ್ಟ ಆಗಿಲ್ಲಪ್ಪ ಅಂದ್ರೆ ಕಮೆಂಟು ಮಾಡಿ, ಓಕೆನಾ? ಓಕೆ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಯ್ತು, ಸೀದಾ ನಿಮ್ಮ ಫೋಟೋ ಆ್ಯಪ್ಸ್ಗೆ ಹೋಗುತ್ತೆ.